ಹಣಕಾಸು ವ್ಯವಹಾರ ನಡೆಸುತ್ತಿರುವ ಸಾರ್ವಜನಿಕ ರಂಗದ ವಾಣಿಜ್ಯ ಬ್ಯಾಂಕೊಂದು ತನ್ನ 110ನೇ ವಾರ್ಷಿಕ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಿಸಿಕೊಳ್ಳುವ ಮೂಲಕ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಪಾತ್ರವಾಗಿದೆ. ಹಾಗಾದರೆ ಏನಿದರ ವಿಶೇಷ ಅನ್ನುವುದಕ್ಕೆ ಈ ವರದಿ ನೋಡಿ.
ಪ್ರತಿಯೊಂದು ವಾಣಿಜ್ಯ ಕ್ಷೇತ್ರಗಳ ಅಭಿವೃದ್ಧಿಯಲ್ಲಿಯೂ ಬ್ಯಾಂಕಿಂಗ್ ವ್ಯವಸ್ಥೆ ತನ್ನದೇ ಆದ ಛಾಪು ಮೂಡಿಸುತ್ತದೆ. ವಾಣಿಜ್ಯ ಉದ್ಯಮಗಳಿಗೆ ಸಾಲ ನೀಡುವ ಮೂಲಕ ನೂರಾರು ಕೋಟಿ ಹಣಕಾಸು ವ್ಯವಹಾರ ಮಾಡುವ ಬ್ಯಾಂಕ್ಗಳು ಸಾಮಾಜಿಕ ಕಳಕಳಿಯನ್ನ ಪ್ರದರ್ಶಿಸುತ್ತಿವೆ ಎಂಬುದಕ್ಕೆ ಇಲ್ಲೊಂದು ಅಂತಾರಾಷ್ಟ್ರೀಯ ಮಟ್ಟದ ವಾಣಿಜ್ಯ bank ಸಾಕ್ಷಿಯಾಗಿ ನಿಂತಿದೆ. ತನ್ನ 110ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿರುವ ಬ್ಯಾಂಕ್ ಆಫ್ ಬರೋಡಾ ಎನ್ನುವ ಜನಪ್ರಿಯ bank ತನ್ನ ವರ್ಷಾಚರಣೆಯಲ್ಲಿ ವಿನೂತನ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದೆ. ಬ್ಯಾಂಕ್ ಆಫ್ ಬರೋಡಾದ udupi ಶಾಖೆಯು ಈ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದ್ದು, ವಿಶೇಷ ಮಕ್ಕಳಿಗೆ ಶಿಕ್ಷಣ ಕ್ರಾಂತಿಯ ಭಾಗ್ಯ ನೀಡಿದೆ.
ಅದು ಹಳೆ ಕಂಪ್ಯೂಟರ್ ಎಲ್ಲ ಹಾಳಾಗಿ ಹೋಯಿತು. ಈಗ ಅವರದು ನಮಗೆ ಆ 5 ಕಂಪ್ಯೂಟರ್ಸನ್ನು ಕೊಟ್ಟಿದ್ದಾರೆ. ಮತ್ತೆ ಅದರದ್ದು ಇನ್ನು ಮುಂದಿನ ರಿಪೇರಿ ಅಂಥದ್ದೆಲ್ಲ ಏನಾದರೂ ಬಂದರೆ ಸರ್ವಿಸ್ ಅವರೇ ಮಾಡಿಕೊಡ್ತೇನೆ ಎಂಬುದಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ನಮಗೆ ಪ್ಲಸ್ ಪಾಯಿಂಟ್. ಹಾಗೆ ನಾವು ಈಗ ತಾನೇ ವನ ಮಹೋತ್ಸವ 2 ಗಿಡಗಳನ್ನು ನೆಟ್ಟು ಬಂದೆವು. ಅನೇಕ ಗಿಡಗಳು ಫಲ ಹಾಗೂ ಹೂವಿನ ಗಿಡಗಳನ್ನು ಅವರು ತಂದು ಕೊಟ್ಟಿದ್ದಾರೆ. ಅದು ಕೂಡ ಬಹಳ ಒಳ್ಳೆಯದಾಯಿತು. ಲಕ್ಷ್ಮಣ ಫಲ ಅಂದರೆ ಅದು ತುಂಬ, ಅದಕ್ಕೆ ರೇಟ್ ತುಂಬ ಜಾಸ್ತಿ. ಅದು ಬಹಳ ಒಳ್ಳೆಯದು, ಒಂದು ಕಾಯಿಲೆಗೆ ಕೂಡ ಅದು ಮದ್ದಾಗಿ ಈಗ ಎಲ್ಲ ಕಡೆ ಅದು ಫೇಮಸ್ ಆಗಿದೆ. ಅಂತಹ ಹಣ್ಣಿನ ಗಿಡಗಳನ್ನು ಹಾಗೂ ಇತರ ಹಣ್ಣಿನ ಗಿಡಗಳನ್ನು ಮತ್ತು ಹೂವಿನ ಗಿಡಗಳನ್ನು ತಂದು ಕೊಟ್ಟಿದ್ದಾರೆ.
ಉಡುಪಿಯ ಆಶಾನೆಲೆಯ ವಿಶೇಷ ಮಕ್ಕಳ ಶಾಲೆಗೆ ಕಂಪ್ಯೂಟರ್ ವಿತರಣೆ ಹಾಗೂ ಗಿಡ ವಿತರಣೆ ಮಾಡುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬ್ಯಾಂಕ್ ಆಫ್ ಬರೋಡಾದ ಸ್ಥಾಪನಾ ದಿನಾಚರಣೆಯ ಪ್ರಯುಕ್ತ udupi ಶಾಖೆಯ ವತಿಯಿಂದ ಇಂದು ಉಡುಪಿಯ ವಿಶೇಷ ಮಕ್ಕಳ ಕೇಂದ್ರ ಆಶಾ ನಿಲಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅನುಕೂಲಕ್ಕಾಗಿ 5 ಕಂಪ್ಯೂಟರ್ಗಳನ್ನು ಹಸ್ತಾಂತರಿಸುವ ಕಾರ್ಯ ನಡೆಯಿತು. ಇದೇ ಸಂದರ್ಭ ಆಶಾ ನಿಲಯದ ಆವರಣದಲ್ಲಿ ತನ್ನ ವಾರ್ಷಿಕ ನೆನಪಿಗಾಗಿ 110 ವಿವಿಧ ಬೆಲೆ ಬಾಳುವ ಗಿಡಗಳನ್ನು ನೀಡಲಾಯಿತು. ಇದೇ ಸಂದರ್ಭ ನಡೆದ ಸರಳ ಕಾರ್ಯಕ್ರಮಕ್ಕೆ ಬ್ಯಾಂಕಿನ ಮುಖ್ಯ ಪ್ರಬಂಧಕರಾದ ಶೇಷಕುಮಾರ್ ಚಾಲನೆ ನೀಡಿ ಮಾತನಾಡಿ, 110 ವರ್ಷಗಳ ಹಿಂದೆ ಅಂದರೆ 1907ರಲ್ಲಿ ಆರಂಭವಾದ ಬ್ಯಾಂಕ್ ಆಫ್ ಬರೋಡಾ ಜಗತ್ತಿನ 26 ದೇಶಗಳಲ್ಲಿ ತನ್ನ ವ್ಯವಹಾರಗಳನ್ನು ನಡೆಸುತ್ತಿದೆ. 5500 ಶಾಖೆಗಳನ್ನು ಹೊಂದಿರುವ ಬ್ಯಾಂಕ್ ಆಫ್ ಬರೋಡಾ 102 ಶಾಖೆಗಳನ್ನು ವಿದೇಶದಲ್ಲಿ ಹೊಂದಿದೆ. ಗ್ರಾಹಕರಿಗೆ ಸದಾ ನಗುಮುಖದ ಸೇವೆಯನ್ನ ನೀಡುತ್ತಿರುವ ಬ್ಯಾಂಕ್ ಆಫ್ ಬರೋಡಾ udupi ಯಲ್ಲಿ 1926ರಿಂದ ಕಾರ್ಯಾಚರಿಸುತ್ತಿದೆ. ಇದುವರೆಗೆ 190 ಕೋಟಿ ರೂಪಾಯಿ ವ್ಯವಹಾರ ನಡೆಸಿದ ಈ bank ಜುಲೈ 20ರಂದು ತನ್ನ 110ನೇ ಸ್ಥಾಪನಾ ದಿನಾಚರಣೆಯನ್ನ ಆಚರಿಸಿಕೊಳ್ಳುತ್ತಿದೆ ಎಂದರು.
ಈ ಕಾರ್ಯಕ್ರಮ ನಾವು ಮಾಡೋಕ್ಕೆ ನಮಗೆ ನಮ್ಮ ಮ್ಯಾನೇಜ್ಮೆಂಟು ಮತ್ತು ನಮ್ಮ ಸಿಬ್ಬಂದಿ ಎಲ್ಲ, udupi ಶಾಖಾ ಸಿಬ್ಬಂದಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರೈವೇಟ್ ಫೈನಾನ್ಸರ್ ಹತ್ರ ನಿಮಗೆ ತೊಗೊಂಡಿದ್ರೆ ತುಂಬ ನಿಮಗೆ ಬಡ್ಡಿ ಜಾಸ್ತಿ ಆಗ್ತದೆ. ಅದೇ ನೀವು ಬ್ಯಾಂಕ್ ಆಫ್ ಬರೋಡಾದಲ್ಲಿ ತೊಗೊಂಡಿದ್ರೆ ನಿಮಗೆ ತುಂಬ ಭಾರಿ ವ್ಯತ್ಯಾಸ ನಿಮಗೆ ಕಾಣಿಸ್ತದೆ, ನಿಮಗೆ ಲಾಭ ಪಡ್ತದೆ. ಅದಕ್ಕೋಸ್ಕರ ನಾವೆಲ್ಲ ಕಸ್ಟಮರ್ಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಇದೆಲ್ಲ ಫೆಸಿಲಿಟೀಸ್ ಎಲ್ಲ ನಿಮಗೋಸ್ಕರ ಇಟ್ಟಿದ್ದೀವಿ ನಾವು, ನೀವೆಲ್ಲ ಯೂಸ್ ಮಾಡಿಕೊಂಡ್ರಿ. ಸೊ ಈ ಎಲ್ಲರಿಗೂ ಜನರಲ್ಲಿ ಇದು ಏಜು ಜಾಸ್ತಿ ಆಗಿದ್ರೆ ಇದು ಓಲ್ಡ್ ಏಜ್ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಬ್ಯಾಂಕ್ ಆಫ್ ಬರೋಡಕ್ಕೆ ಎಷ್ಟು ವರ್ಷ ಆಗಿದರೆ ಅಷ್ಟು ಯಂಗ್ ಆಗ್ತದೆ ಇದು. Bank of Baroda 110 years, it's youngest bank to service the public. So thank you very much for giving the opportunity.
ಈ ಸಂದರ್ಭ ಬ್ಯಾಂಕಿನ ಜಂಟಿ ಪ್ರಬಂಧಕರಾದ ಚಂದ್ರಿಕಾ, ಚರ್ಚಿನ ಸಭಾಪಾಲಕರಾದ ಸ್ಟೀವನ್ ಸರ್ವೋತ್ತಮ್, ಸ್ಥಳೀಯರಾದ ಸ್ಟೀವನ್ ಕರ್ಕಡ, ಬ್ಯಾಂಕಿನ ಸಿಬ್ಬಂದಿ ಸುರೇಶ್ ಪೂಜಾರಿ ಹಾಗೂ ಆಶಾ ನಿಲಯದ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Diwakar Hiriyadka, Spandana news, Udupi.